ಮಾತಾಡಲ್ಲ ಅದನ್ನು.
ಅಲ್ಲ ಸರ್, ದೇಶದ ವಿಚಾರ ಬಂದರೆ ಕಾಂಗ್ರೆಸ್ ಎಲ್ಲ ಒಂದ್ ಕಡೆ ಮೂಲೆ ಗುಂಪಾಗ್ತಿದೆ ಅಂತ ಸರ್.
ಕಾಂಗ್ರೆಸ್ ಬಾರಿ
ಹೆಚ್ಚಿನ ಬಹುಮತದಿಂದ ಬಿಜೆಪಿ ಮುನ್ನಡೀತಾ ಇದೆ ಅಲ್ಲಿ NDA.
Result ಬರಲಿ ನಡಪ್ಪ, ಕಡೆಯಾಗ ನಮ್ಗೆ ಅನುಕೂಲ ಆಗ್ಬೋದು ನಡ್ರಿ.
ರಿಸಲ್ಟ್ ಅನೌನ್ಸ್ ಆಗಿದೆ ಸರ್.
ಇಲ್ಲ ಸರ್, ತುಂಬಾ ಅಜಗಜಾಂತರ ಇದೆ ಸರ್.
ಈಗ ಮತ್ತೆ ಏನಂತಂದ್ರೆ ಅದು ಬಿಟ್ಟು ಏನಂತಂದ್ರೆ
ಕೇವಲ
ಅದು ಬಿಟ್ಬಿಟ್ಟು ಬೇರೆದು ಹೇಳು.
DK Shivakumar ಅವರು ದೆಹಲಿಗೆ ಹೋಗಿದ್ದಾರೆ. ಮತ್ತೆ ಏನಂತಂದ್ರೆ ದಾವಣಗೆರೆ ಶಾಸಕರು ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ ಸಿಎಂ ಆಗ್ತಾರೆ ಅಂತ.
ಏನು ವ್ಯವಹಾರಗಳಿರ್ತದೆ,
ಈಗಾಗಲೇ ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಯಾರು ಇದ್ರ ಬಗ್ಗೆ ಮಾತಾಡಬಾರ್ದು ಅಂತ. ಆದ್ರೂ ನಿಮ್ಮ ಅಲ್ಲ
ಅದಕ್ಕೆ ನಾನು ಮಾತಾಡಲ್ಲ ನಡ್ರಿ. ಹೈಕಮಾಂಡ್ ಹೇಳಿವ್ರಲ್ಲ, ಅದಕ್ಕೆ ಅದನ್ನು ಮಾತಾಡಲ್ಲ ನಾನು.
ಅಲ್ಲ ಸಂಕ್ರಾಂತಿಯಲ್ಲಿ ಬದಲಾವಣೆ ಆಗುತ್ತೆ ಅಂತ
ಅಲ್ಲ ಸರ್, ಸಂಕ್ರಾಂತಿ ಪಥ ಬದಲಾವಣೆ ಆಗಿದೆ, ಹಾಗಾಗಿ ಕಾಂಗ್ರೆಸ್ ಎಲ್ಲ ಆಗುತ್ತಾ ಅಂತ ಸರ್.
ಯಾರಪ್ಪ ಹೇಳಿದ್ದು? ಇಲ್ಲ ನಡಪ್ಪ, ಏನೂ ಆಗೋದಿಲ್ಲ. ಈಗ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಮೊನ್ನೆ ರಾಹುಲ್ ಗಾಂಧಿಯವರು ಬಂದಾಗ ಅವ್ರಿಗಿಬ್ಬರಿಗೂ ಹೇಳಿದ್ದಾರೆ, ಅವ್ರು ಕರೆಸಿ ಮಾತಾಡ್ತಾರೆ. ಇದ್ರ ಮಧ್ಯದಲ್ಲಿ ಯಾರು ನಾವು ಮೂಗು ತೂರಿಸೋದು ಬೇಕಾಗಿಲ್ಲ. ಹೈಕಮಾಂಡ್ ಬಿಟ್ಬಿಟ್ಟಿದ್ದೀವಿ. ಅವ್ರೇನು ಹೇಳ್ತಾರೆ ಅಲ್ಲಿವರೆಗೂ ಬಾಯಿ ಮುಚ್ಕೊಂಡಿರ್ಬೇಕು ನಾವೆಲ್ಲ. ನಡ್ರಿ.
ಸರ್, ರಾಜೇಗೌಡ ವಿರುದ್ಧವಾಗಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಿದೆ, ತಾವು ಅವ್ರ ಪರವಾಗಿ ಬ್ಯಾಟ್ ಬೀಸಿದ್ರಿ ನಿನ್ನೆ, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಪರವಾಗಿ ಏನು ಬ್ಯಾಟ್ ಬೀಸಿಲ್ಲ, ಮಾಡಿದ ತಪ್ಪು ಅಂತ ಹೇಳಿದ್ದೀನಿ. ಬಟ್ 10 ವರ್ಷದಲ್ಲಿ ಅವ್ನು ಒಳ್ಳೆ ಕೆಲಸ ಮಾಡಿದ.
ಹಾಂ ಹಾಂ ಇಲ್ಲಿ
ಕುಡಿಯೋ ನೀರಿಗೆ ಅನುಕೂಲ ಮಾಡಿದ, ಹಾಸ್ಪಿಟ್ಲಿಗೆ ಆಂಬುಲೆನ್ಸ್ಗಳು ಕೊಟ್ಟ, ಮದುವೆ ಮುಂಜಿಗೆ ಕೊಟ್ಟ, ದೇವಸ್ಥಾನಕ್ಕೆ ದುಡ್ಡು ಕೊಟ್ಟ, ಎಲ್ಲ ಮಾಡಿದ. 10 ವರ್ಷದಲ್ಲಿ ಒಂದೇ ಒಂದು ಕಂಪ್ಲೇಂಟ್ ಇಲ್ಲ. ಇದು ಅಕಸ್ಮಾತ್ ಹಿಂಗಾಗಿದ್ದು ತಪ್ಪಾಗಿದೆ.
ನಿಮ್ಮ ಪಕ್ಷದ ಮುಖಂಡರು ಹೇಳ್ತಾರೆ ಅವ್ರನ್ನ ಉಚ್ಚಾಟನೆ ಮಾಡಬೇಕು ಅಂತ.
ಅದು ಯಾರೇ ಆಗಲಿ ಅದು ತಪ್ಪಾಗಿದೆ. ಅದರಲ್ಲಿ ಒಬ್ಬ ಅಧಿಕಾರಿನ ಮಾತಾಡೋದು, ಹೆಣ್ಮಗಳು ಬೇರೆ ಮಾತಾಡಬಾರ್ದು, ಯಾರನ್ನೂ ಮಾತಾಡಬಾರ್ದು. ರಾಜಕೀಯ ಜೀವನದಲ್ಲಿರೋನು ಬಹಳ ತಾಳ್ಮೆ ಇರಬೇಕು. 10 ವರ್ಷದಲ್ಲಿ ಯಾವತ್ತೂ ಇದು ಅಕಸ್ಮಾತ್ ಆಗಿದೆ, ಎಮೋಷ್ನಲ್ಲಿ ಆಗಬಾರ್ದು, ಅದನ್ನು ಸರಿಯಿಲ್ಲ ಅಂತ ಹೇಳಿದ್ದೀನಿ.
ಸರ್, ಪಕ್ಷದ ವಿಚಾರವಾಗಿ ಏನಾದರೂ ಕ್ರಮ ಆಗುತ್ತಾ ಸರ್ ಪಕ್ಷದಿಂದ ಅವ್ರ ವಿರುದ್ಧವಾಗಿ?
ಅಂದ್ರೆ ಕ್ರಮ ಜರುಗಿಸಕ್ಕಂತ ಕೆಲಸ ಆಗತ್ತಾ ಅಂತೇಳಿ ಈ ವಿಚಾರದಲ್ಲಿ.
ಈಗಾಗಲೇ ನೋಟಿಸ್ ಜಾರಿ ಮಾಡಿದ್ದಾರೆ.
ಪಕ್ಷದವ್ರು ನೋಟಿಸ್ ಕೊಟ್ಟವ್ರು ನೋಟಿಸ್ ಉತ್ತರ ಕೊಡಲಿ, ಆಮೇಲೆ ಪಕ್ಷ ತೀರ್ಮಾನ ತಗೊಳ್ತದೆ.
ಸ್ವಲ್ಪ ಹಂಗೆ ಹಂಗೆ ನೋಡಿ ಮುಂದೆ.
ನಡಿ.
ಯಾಕೆ ಹಿಂಗೆ ಇಟ್ಕೊಂಡು.